ಹೈಟೆಕ್ ವೇಶ್ಯಾವಾಟಿಕೆ ಅಡ್ಡೆ ಮೇಲೆ ಪೊಲೀಸರು ದಾಳಿ ಮಾಡಿದ್ದಾರೆ. ಹೊರ ರಾಜ್ಯದಿಂದ ಮಹಿಳೆಯರನ್ನ ಕರೆತಂದು ದಂಧೆಯನ್ನ ಮಾಡಲಾಗ್ತಾ ಇತ್ತು. ಚಿಂತಾಮಣಿ ನಗರದ ಗಾಂಧಿನಗರ ಮನೆ ಮೇಲೆ ದಾಳಿ ಮಾಡಲಾಗಿದೆ. ಇಬ್ಬರು ಮಹಿಳೆಯರು ಹಾಗೂ ಇಬ್ಬರು ಪುರುಷರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಹಲವು ದಿನಗಳಿಂದ ನಡೆಸ್ತಾ ಇದ್ದಂತಹ ವೇಶ್ಯಾವಾಟಿಕೆ ಅಡ್ಡ ಇದು. ಚಿಂತಾಮಣಿ ನಗರ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ಮಾಡಿದ್ದಾರೆ.
ಗಂಡ ಹೆಂಡತಿ. ಹ್ಞೂ. ಎಲ್ಲಿ ಏರಿಯಾ ಯಾವುದು? ಗಾಂಧಿನಗರ. ಅವನ ಹೆಸರೇನು? ಅವನ ಹೆಸರು? ಅವರಿಬ್ಬರು ಇಲ್ಲಿ ಮನೆ ಬಾಡಿಗೆ. ನಮ್ಮವ್ರು ಕೊಡ್ತಾರೆ. ಗಂಗರಾಜ, ಒಂದು ವೈಟ್ ಪೇಪರ್ ಕೊಡಿ, ಇಲ್ಲೇ ಬರ್ಸ್ಕೊಳ್ಳಿ.
ಅವ್ರು ಹೇಳ್ತೇನೆ.
ಆಯಮ್ಮ ಓನರು.
ಅಲ್ಲೇ ಅಲ್ಲೈತೆ ಮನೆ.
ಹೌದು, ಆಟೋದಾಗ ಯಾರು ಬರ್ತಾರ? ಅವರು ಕರ್ಕೊಬೇಕಾ? ಹೌದು, ಆಟೋದಾಗ ಯಾರು ಬರ್ತಾರ?
ಆಟೋ ವಾಲ अच्छा था ना, ಕನ್ನಡ ಜಾಗೃತಿ.
ಹೊಟ್ಟದ ಅವನು.